ದೊಡ್ಡಬಂದಾರಪಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ. ಸಂಘದ ಅಧ್ಯಕ್ಷರು ಬಿವಿ ನಾರಾಯಣಸ್ವಾಮಿ, ನಿರ್ದೇಶಕರು ಕೆಕೆ ಮಂಜುನಾಥ್, ಉಪ ವ್ಯವಸ್ಥಾಪಕರು ಕೆ ಎನ್ ಮುನಿರಾಜು, ವಿಸ್ತರಣಾಧಿಕಾರಿಗಳು ಎಸ್ ವಿನಾಯಕ್ ಹಾಗೂ ಕಾರ್ಯಕಾರಿ ಮಂಡಳಿ ಸದಸ್ಯರು. ಅಧ್ಯಕ್ಷರು ವಿ ನಾರಾಯಣಸ್ವಾಮಿ, ಉಪಾಧ್ಯಕ್ಷರು ಈರಪ್ಪ ರೆಡ್ಡಿ, ನಿರ್ದೇಶಕರು ಜಯರಾಮ್ ರೆಡ್ಡಿ, ಕೃಷ್ಣಾರೆಡ್ಡಿ, ನಾರಾಯಣಸ್ವಾಮಿ, ಶ್ರೀರಾಮಪ್ಪ, ದೊಡ್ಡ ವೆಂಕಟೇಶಪ್ಪ, ತಿಮ್ಮಪ್ಪ, ರಾಮಚಂದ್ರಪ್ಪ, ಶಾಂತಮ್ಮ, ವೆಂಕಟಲಕ್ಷ್ಮಮ್ಮ, ಗೋವಿಂದಮ್ಮ, ಸಂಘದ ಸಿಬ್ಬಂದಿ ವರ್ಗ ಮುಖ್ಯ ಕಾರ್ಯ ಕಾರ್ಯನಿರ್ವಹಣಾಧಿಕಾರಿಗಳು ವಿ ಗೋಪಾಲ್ಗೌಡ, ಹಾಲು ಪರಿಷಕರು ವೆಂಕಟರೆಡ್ಡಿ, ಸಹಾಯಕರು ನಾರಾಯಣಸ್ವಾಮಿ. ಈ ಸಭೆಗೆ ಗಣ್ಯರು, ಮುಖಂಡರು, ಷೇರುದಾರರು, ಜನಸಾಮಾನ್ಯರು ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಸಭೆಗೆ ಬಂದಿರುವ ಅಧಿಕಾರಿಗಳು, ಗಣ್ಯರು, ನಿರ್ದೇಶಕರು, ವಿಸ್ತರಣಾಧಿಕಾರಿಗಳು ಸೂಚನೆಗಳು ವ್ಯಕ್ತಪಡಿಸಿದರು.
ಎಷ್ಟು ಮಾರಿದ್ದೀವಿ, ಏನ್ ಲಾಭ, ಎಷ್ಟು ಉಳ್ಕೊಂಡಿದೆ, ಏನ್ ಖರ್ಚಾಗಿದೆ ಎಲ್ಲ ಲೆಕ್ಕಗಳೆಲ್ಲ ಇವತ್ತು ಓದಿದ್ದಾರೆ. ಅದ್ರ ಜೊತೆಗೆ ನಾವು ರೈತರು ನಮ್ಮ ಊರಿಗೆ ಡೈರಿ ಇದ್ರೆ ನಮಗೊಂದು ಒಂಥರ ಆಧಾರ ಸ್ತಂಭ ಇದ್ದಂಗೆ. ಯಾಕಂದ್ರೆ ಈಗ ಎಲ್ಲ ರೈತರೇ ಜಾಸ್ತಿ ಜನ ಇದ್ದೀವಿ ಮತ್ತು ಕೂಲಿಗೆ ಹೋಗೋರು ಇದ್ದೀವಿ. ನಾವು ರೈತರು ಯಾರಾದ್ರೂ ನಾವು ಬೆಳೆ ಇಟ್ರೆ ಟಮಾಟ ಆಗಲಿ ಕ್ಯಾಪ್ಸಿಕಮ್ ಆಗಲಿ ಕಮರ್ಷಿಯಲ್ ಕ್ರಾಪ್ ಸಿಗ್ತೀವಿ, ಐದಾರು ಲಕ್ಷ ಖರ್ಚು ಮಾಡ್ತೀವಿ, ಅದು ರಿಟರ್ನ್ ಬರುತ್ತಿಲ್ಲ, ಗೊತ್ತಿಲ್ಲ, ಗೊತ್ತಾಗೋದಿಲ್ಲ. ಆದ್ರೆ ಒಂದ್ ಎರಡ್ ಮೂರು ಹಸು ಇದ್ರೆ ಹದಿನೈದು ದಿವಸಕ್ಕೆ ಒಂದ್ಸರಿ ನಮ್ಗೆ ಬಂದೇ ಬರುತ್ತೆ. ಏ ಉನ್ನಾಡ ಹೋದಣ್ಣ ಮೇಲೆ ಒಂದು ಹಸು ಇಟ್ಕೊಂಡ್ರೆ ಅವನ ಜೀವನ ಚೆನ್ನಾಗಾಗ್ತದೆ. ಅದ್ರಲ್ಲಿ ಬರೋದು ಮಕ್ಕಳನ್ನ ಅದನ್ನು ಕಾರ್ಮೆಂಟಲ್ಲಿ ಸೇರಿಸ್ಬೋದು ಅವನು, ಅಥವಾ ಏನು ಕಷ್ಟ ಇದ್ರೆ ಅವನು ಉಪಯೋಗಿಸ್ಕೋಬೋದು, ಒಂದು ಒಡೆಯ ಮಾಡಿಸ್ಕೋಬೋದು. ಅದರಿಂದ ಎಲ್ಲರೂ ಒಂದು ಹಸು ಇಟ್ಕೊಂಡ್ರೆ ಅವ್ರ ಜೀವನ ಚೆನ್ನಾಗಿರುತ್ತೆ. ಮತ್ತೆ ಹಸು ಇಟ್ಕೊಂಡ್ಮೇಲೆ ನಾವು ಅದಕ್ಕೆ ಜೀವ ವಿಮೆ ಮಾಡಿಸ್ಲೇಬೇಕು. ನೀವು ಸಾವಿರ ರೂಪಾಯಿ ಕೊಡ್ತೀರ, ನಾವು ಒಂದು ಸಾವಿರ ರೂಪಾಯಿ ನಮ್ಮ ಸಂಸ್ಥೆಯಿಂದ ಕೊಡ್ತೀವಿ. ಯಾಕಂದ್ರೆ ಈಗ ಹಸು ತಗೊಂಡ್ರೆ ನಾವು ಯಾರು ಒಂದು ಲಕ್ಷ ರೂಪಾಯಿ ಕಡಿಮೆ ಹಸು ಯಾರು ಸಿಗೋದೇ ಇಲ್ಲ. ಒಳ್ಳೆ ಹತ್ತು ಹಸು ಹತ್ತು ಲೀಟರ್ ಬರ್ಬೇಕಾದ್ರೆ ಎಲ್ಲ ಲಕ್ಷ ಮೇಲೆ ಹೋಗ್ಬೇಕು. ಏನಾದ್ರೂ ಹೆಚ್ಚು ಕಮ್ಮಿ ಆದಾಗ, ಮರಣ ಹೊಂದಾಗ ನಮ್ಗೆ ದುಡ್ಡು ಬರೋದಿಲ್ಲ. ಯಾಕಂದ್ರೆ ನಾವು ಬೇರೆ ಹತ್ರ ಸಾಲಕ್ಕೆ ಹೋಗ್ಬೇಕು. ಅದೇ ವಿಮೆ ಇದ್ರೆ ಒಂದ್ ತಿಂಗಳಲ್ಲಿ ಬರುತ್ತೆ ನಮ್ಗೆ. ಎಷ್ಟು ಅನುಕೂಲ ಇದೆ ನೋಡಿ. ಅದಕ್ಕೆಲ್ಲರೂ ವಿಮೆ ಮಾಡಿಸ್ಲೇಬೇಕು, ಅದನ್ನು ಉಪಯೋಗಿಸ್ಕೋಬೇಕು. ಮತ್ತೆ ನಮ್ಮ ಸಂಸ್ಥೆಯಿಂದ ಏನು ಹಾಲು ನಾವು ಇಲ್ಲಿಂದ ಕೋಲಾರ ಕಳಿಸ್ತೀವೋ ಈ ಲೋಗ ಹಾಲಲ್ಲಿ ಒಂದು ರೂಪಾಯಿ ಆ ಸಂಸ್ಥೆಗೆ ಬರುತ್ತೆ. ಅದರಿಂದ ನಮ್ಗೆ ತುಂಬಾ ಉಪಯೋಗಗಳಿದೆ. ಎಕ್ಸಾಂಪಲ್ ಹೇಳ್ಬೇಕಾದ್ರೆ ನಾವು ನಮ್ಮ ಹೆಣ್ಮಕ್ಳು ಯಾರಾದ್ರೂ ಬೆಂಗಳೂರಲ್ಲಿ ಹಾಸ್ಟೆಲ್ಗೆ ಹೋದ್ರೆ, ಬಿ ಇ ಅಥವಾ ಎಂ ಬಿ ಬಿ ಎಸ್ ಹೋದಾಗ ಹಾಸ್ಟೆಲ್ ಹೋದ್ರೆ ನಾವು ಒಂದು ಲಕ್ಷ ಇಪ್ಪತ್ತರಿಂದ ಒಂದೂವರೆ ಲಕ್ಷ ಕೊಡ್ಬೇಕು.
ಸಹಕಾರ ಅಭಿವೃದ್ಧಿ ನಿಧಿಗೆ ಎಂಟು ಸಾವಿರದ ಎಂಟುನೂರ ನಲವತ್ತನ್ನ ನಾವು ವಿಲೇವಾರಿ ಮಾಡಬೇಕಾಗ್ತದೆ. ನೂರು ರೂಪಾಯಿಗೆ ಎರಡು ರೂಪಾಯಿ ಮೂವತ್ತು ಪೈಸೆ ಬೋನಸ್ ಬರುತ್ತೆ. ಅಂದ್ರೆ ಒಂದ್ ಲೀಟರ್ ಹಾಲು ಹಾಕಿದ್ರೆ ಎಪ್ಪತ್ತೇಳು ಪೈಸೆ, ಅಂದಾಜು ಎಪ್ಪತ್ತೇಳು ಪೈಸೆ ಬೋನಸ್ ಬರುತ್ತೆ.
ಒಂದು ಲೀಟ್ರಿಗೆ ಎಷ್ಟು ಸರ್? ನೂರು ರೂಪಾಯಿಗೆ?
ಎಪ್ಪತ್ತೇಳು ಪೈಸೆ. ನೂರು ರೂಪಾಯಿಗೆ ಎರಡು ರೂಪಾಯಿ ಮೂವತ್ತು ಪೈಸೆ ಬರುತ್ತೆ.
ಮತ್ತೆ ಇದು ನಾವು ಹಿಂದಿನಂತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಂದಾಜು ಬಜೆಟ್ ಮಾಡಬೇಕಾಗ್ತದೆ. ಅದನ್ನು ಒಂದು ಹತ್ತು ಶೇಕಡ ಏನು ಖರ್ಚಾಗಿದೆ ಅದನ್ನು ಹತ್ತು ಪರ್ಸೆಂಟ್ ಅಷ್ಟು ಹೆಚ್ಚು ಮಾಡಿ ನಾಲ್ಕು ಲಕ್ಷ ಮೂವತ್ತು ಮೂವತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗೆ ಅಂದಾಜು ಬಜೆಟ್ ಮಾಡಿ.